ನಮ್ಮ ಸುತ್ತಮುತ್ತ ಅದೆಷ್ಟೇ ದೊಡ್ಡ ದೊಡ್ಡ ಹೋಟೆಲ್ ಬರ್ಲಿ ಅಥವಾ ಫೈವ್ ಸ್ಟಾರ್ ಹೋಟೆಲ್ ಬರ್ಲಿ, ಈ ಹಿಂದಿನ ಕಾಲದ ಹೋಟೆಲ್ನ ಊಟದ ರುಚಿಯೇ ಬೇರೆ, ಅಲ್ಲಿ ಹೋಗುವಂತ ಖುಷಿಯೇ ಬೇರೆ. ಇದೀಗ ಉಜಿರೆಯಲ್ಲಿ ಒಂದು ಹೋಟೆಲ್ ಇದೆ, ನೋಡ್ತಾ ಇರ್ಬೋದು, ತುಂಬಾ ಹಳೆಯ ಹೋಟೆಲ್. ಅಂದಾಜು ನೂರು ವರ್ಷ ಆಗಿದೆ ಈ ಹೋಟೆಲ್ಗೆ. ಈ ಹೆ- ಈ ಹೋಟೆಲ್ಗೆ ಇಲ್ಲಿ ಯಾವುದೇ ಬೋರ್ಡ್ ಇಲ್ಲ, ಆದ್ರೆ ಅಮ್ಮ ಅನ್ನುವಂತ ಹೆಸರ ಮೂಲಕ ಈ ಹೋಟೆಲ್ಗೆ ಜನಗಳು ಬರ್ತಾರೆ. ಯಾಕಂತ ಹೇಳಿದ್ರೆ ಇಲ್ಲಿರುವಂತಹ ಮಹಿಳೆ ಜ್ಯೋತಿ ಅನ್ನುವಂಥವ್ರು, ಅವರನ್ನ ಎಲ್ಲರೂ ಕೂಡ ಅಮ್ಮ ಅಂತ ಕರೀತಾರೆ. ಸೊ ಯಾರು ಮನೆಗೆ ಹೋಗಿ ಹೇಗೆ ಊಟ ಮಾಡ್ತಾರೋ ಅದೇ ರೀತಿಯಾಗಿ ಈ ಹೋಟೆಲ್ಗೆ ಬಂದ್ಬಿಟ್ಟು ಅಮ್ಮನ ಕೈ ರುಚಿಯನ್ನ ನೋಡ್ತಾರೆ. ಸೊ ಇಲ್ಲಿ ನೋಡ್ಬೋದು, ಈ ಹಿಂದೆ ಸುಮಾರು ವರ್ಷಗಳ ಹಿಂದೆ ಮಂಜುನಾಥ್ ಅವರ ಹೋಟೆಲ್ ಅಂತ ಇತ್ತು, ಆದ್ರೆ ಇದೀಗ ಅಮ್ಮನ ಹೋಟೆಲ್ ಅಂತ ಎಲ್ಲರೂ ಕೂಡ ಕರೀತಾರೆ. ಬನ್ನಿ ಒಳಗಡೆ ಹೋಗೋಣ, ಹೇಗೆಲ್ಲ ಇದೆ. ವಿಶೇಷವಾಗಿ ಇಲ್ಲಿ ಹೆಚ್ಚಾಗಿ ಯಾವುದೇ ಗ್ಯಾಸ್ ಅಥವಾ ಅದನ್ನ ಉಪಯೋಗ ಮಾಡೋದಿಲ್ಲ. ಹಾಗಾದ್ರೆ ಈ ಅಮ್ಮ ಹೋಟೆಲ್ನ ವಿಶೇಷತೆ ಏನು, ಇಲ್ಲಿ ಯಾವ ರೀತಿಯಾಗಿ ಇಲ್ಲಿ ಅಡುಗೆ ಆಗುತ್ತೆ, ಬನ್ನಿ ಹೋಗೋಣ. ಹಿಂದಿನ ಕಾಲದಲ್ಲೆಲ್ಲ ಕಟ್ಟಿಗೆನ ಯೂಸ್ ಮಾಡ್ಕೊಂಡು ಅಡುಗೆ ಮಾಡ್ತಾ ಇದ್ರು. ಇಲ್ಲಿ ನೋಡ್ಬೋದು ಅದೇ ರೀತಿಯಾಗಿ ಅಡುಗೆ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ ಸುಮಾರು ಜನ ಬಂದು ಊಟ ಮಾಡ್ತಾರೆ. Because ಈ ಗ್ಯಾಸ್ ಸ್ಟವ್ ಅದನ್ನ ಯೂಸ್ ಮಾಡಿದ್ರೆ ಅಲ್ಲಿ ಸಿಗುವಂತ ರುಚಿಯೇ ಸಿಗೋದಿಲ್ಲ. ಆದ್ರೆ ಯಾವಾಗ ಈ ನಾವು ಒಲೆಯಲ್ಲಿ ಅಡಿಗೆ ಮಾಡ್ತೀವೋ ಅದರ ರುಚಿಯೇ ಬೇರೆ, ಅದರ ಸ್ವಾದವೇ ಬೇರೆ. ಇಲ್ಲಿ ನೋಡ್ಬೋದು ದೊಡ್ಡದಾಗಿರುವಂತ ಒಲೆ ಇದೆ. ನಾವು ತುಳುವಲ್ಲಿ ದಿಕ್ಕಿಲ್ ಅಂತ ಹೇಳ್ತೀವಿ. ಸೊ ದಿಕ್ಕೆಲ್ ತೋಳಿ ಮಲ್ಲ ಕರ ಉಂಡು, ಬಿಸಲೆ ಉಂಡು, ಮಾತ ಉಂಡು. ಸೊ ನಮ್ಮ ತುಳು ಸಂಸ್ಕೃತಿ ಎಂಚ ಅಡಿಗೆ ಮನ್ಪುವ ಪನ್ನಾಗ ಒಂಜಿ ದಿಕ್ಕೆಲ್ ಇದು ಐಕ್ ಒಂಜಿ ಕನಕ ಪರ್ದಿದ್ದು ಅಡುಗೆ ಮನ್ಪುವ. ಸೊ ಅಂಚನೆ ಅದೇ ರೀತಿಯಲ್ಲಿ ಇಲ್ಲಿ ಈ ಒಂದು ಅಮ್ಮ ಹೋಟೆಲ್ ಅಲ್ಲಿ ಅಡಿಗೆನ ಮಾಡ್ತಾರೆ. ಸೊ ಹಾಗಾಗಿ ಎಲ್ಲ ಕೂಡ ಸ್ವಾದವಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಆ ಬೇರೆ ಯಾವುದೇ ಇಲ್ಲಿ ಕೂಡ ಬೇರೆ ಹೋಟೆಲ್ ಎಲ್ಲ ಟೇಸ್ಟಿಂಗ್ ಪೌಡರ್ ಅದೆಲ್ಲ ಹಾಕಿದ್ರೆ ಇಲ್ಲಿ ಯಾವ್ದು ಇರುದಿಲ್ಲ. ಇವರೇ ಎಲ್ಲ ಒಂದು ಅಡುಗೆ ಪದಾರ್ಥ ರೆಡಿ ಮಾಡ್ಕೊಂಡು ಇಲ್ಲೇ ಒಂದು ರುಬ್ಬಿ ಅಡಿಗೆನ ಮಾಡ್ತಾರೆ. ಸೊ ಅದೇ ಈ ಒಂದು ಅಮ್ಮ ಹೋಟೆಲ್ ಸ್ಪೆಷಾಲಿಟಿ. ಸೊ ವಿಶೇಷವಾಗಿ ನೂರು ವರ್ಷ ಇತಿಹಾಸ ಇರುವಂತಹ ಹೋಟೆಲ್ ಇದು. ಸೊ ನೋಡೋದಕ್ಕೆ ಸ್ವಲ್ಪ ಹಳೆ ಕಟ್ಟಡ ತರ ಇದೆ. ಹಾಗಾಗಿ ಆ ಆ ಹಳೆ ಕಟ್ಟಡಕ್ಕೆ ಇರೋ ಕಾರಣಕ್ಕೋಸ್ಕರನೇ ಅಮ್ಮ ಹೋಟೆಲ್ ಅನ್ನೋ ಹೆಸರು ಕೂಡ ಬಂದಿದೆ. ನೂರು ವರ್ಷ ಇತಿಹಾಸ ಇದೆ. ಒಂದು ವೇಳೆ ಇದನ್ನ ಮಾಡಿಫೈ ಮಾಡಿದ್ರೆ, ಬೇರೆ ಬೇರೆ ಒಂದು ಟೈಲ್ಸ್ ಅಥವಾ ಬೇರೆ ಬೇರೆ ಗೋಡೆ, ಸಿಮೆಂಟ್ ಗೋಡೆ ಎಲ್ಲ ಹಾಕಿದ್ರೆ ಈಗ ಸಿಗುವಂತ ಮಜಾ ಆಗ ಸಿಗೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇಲ್ಲಿ ಬರುವಂತವ್ರು ಹಿರಿಯರು, ಆ ಒಂದು ವಯೋಮಾನದವರು ಹೆಚ್ಚಾಗಿ ಇಲ್ಲಿ ಬರ್ತಾರೆ. ಜೊತೆಗೆ ಮಹಿಳೆಯರಾಗಿರ್ಬೋದು, ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಕೂಡ ಬರ್ತಾರೆ. ಸೊ ಎಲ್ಲರೂ ಕೂಡ ಒಂದು ಮನೆ ರುಚಿ ಸಿಗ್ಬೇಕಾದ್ರೆ ಇಂಥ ಹೋಟ್ಲು ಬೇಕಾಗುತ್ತೆ. ಅದೆಂಥ ದೊಡ್ಡ ಹೋಟ್ಲ್ ಆದ್ರೂ ಕೂಡ ಇಂಥ ಹೋಟ್ಲ್ ಸಿಗುವಂತಹ ರುಚಿ ಬೇರೆ ಎಲ್ಲೂ ಕೂಡ ಸಿಗೋದಿಲ್ಲ. ಇಲ್ಲಿ ನೋಡ್ಬೋದು, ಒಲೆಯ ಅಡಿಗೆಗೋಸ್ಕರ ದೊಡ್ಡ ದೊಡ್ಡದಾಗಿರುವಂತಹ ಕಟ್ಟಿಗೆ ಕೂಡ ರಾಶಿ ಹಾಕಿದ್ದಾರೆ. ಹಾಗಾಗಿ ಹೆಚ್ಚಾಗಿ ಇಲ್ಲಿ ಬೆಳಿಗ್ಗೆ ತಿಂಡಿ ಬಿಟ್ರೆ ಊಟ, ಸಾಂಬಾರು ಅದೆಲ್ಲವೂ ಕೂಡ ಹೆಚ್ಚಾಗಿ ಈ ಒಲೆಯಲ್ಲೇ ಮಾಡ್ತಾರೆ. ಸೊ ಇದ್ರ ಬಗ್ಗೆ ಮಾತನಾಡಕ್ಕೆ ಇಲ್ಲಿ ಅಡಿಗೆ ಮಾಡ್ತಿರುವಂತಹ ಹರೀಶ್, ಏತ್ ವರ್ಷದ ಕೆಲಸ ಮಾಡ್ತಾರೆ ಮೂಲ?
ಎಂಕೊಂಜಿ ಪದ್ನಾಜಿ ಪದಿನೇಳು ವರ್ಷ ಒಂದು ಬೇಲೆ ಅಂತ ಹೋಟೆಲ್.
ಓಕೆ, ಈ ಹೋಟೆಲ್ ಬೇಲೆ ಅಮ್ಮನ ಏತ್ ಖುಷಿ ಉಂಡು ಇರಿಗೆ?
ಎಂಕ್ಲೆ ಮಸ್ತ್ ಖುಷಿ ಆಪುಂಡು ಪಂಡ ಮಾಂತೆರ್ಲ ಬೇಲೆ ಉಲ್ಲೆರ್ ದಾಲ ಪ್ರಾಬ್ಲಮ್ ದಾಲ ಇಜ್ಜಿ, ಮಾಂತ ರಿಪೇರ್ ಪಂಡುದು ಖುಷಿಟ್ ಬೇಲೆ.
ಹ ಹ ಮೂಲು ವಿಶೇಷ ಪಂಡ ಎಂಕ್ಲೆ ಗೊತ್ತಾಯಿನ ಪ್ರಕಾರ ಆ, ಹೆಚ್ಚಿಗೆ ಹೋಟೆಲ್ ಪೂರ ಇರೆಗ್ ಮಲ್ಲ ಮಲ್ಲ ಗ್ಯಾಸ್ ಸ್ಟವ್ ಅಂಚ ಪೂರ ಉಪ್ಪುಂಡು. ಬಟ್ ಮುಲ್ಪ ಕಾಂಡದ ತಿಂಡಿ ಬುಂಡ ಬೊಕ ಪೂರ ಕೆಲಸ ಎಲ್ಲ ನುಪ್ಪು ಕಶು ಪೂರ ದಿಕ್ಕೇಳೆ ಮನ್ಪುವಾರ್.
ದಿಕ್ಕೆಲ್ ದಿಕ್ಕೆಲ್
ಸೊ ಐನ್ ಮನ್ಪುನತ ಮಿತ್ತದ ದಾದ ಪನ್ಪಾಯ್ತ ಬೈ?
ಎಂಕ್ಲೆಗ್ ಪಂಡ ದಿಕ್ಕೆಲ್ ಒಂಜಿ ಮಲ್ತೊಂಜಿ ಅಭ್ಯಾಸ ಉಂಡು ಪಂಡ ಎಂಕ್ಲೆ ಮಸ್ತ್ ಖುಷಿ ಆಪುಂಡು. ಪಂಡ ಗ್ಯಾಸ್ ಪಂಡ ತಿಂಡಿದ ಬಗ್ಗೆ ಐಟ್ ಈ ತಿಂಡಿದ ಎಣ್ಣೆದ ತಿಂಡಿದ ಅವು ಪೂರ ಗ್ಯಾಸ್ ಸೆಟ್ ಪೂರ ಮಲ್ಪ.
ಹ್ಮ್
ಬೊಕ ಅಂಚಿತ್ನ ಅಕಸ್ಮಾತ್ ಬತ್ತುಂಡ ಪಾರ್ಸೆಲ್ ಪೂರ ಇತ್ತುಂಡ ಐಟ್ ಮಲ್ಪ, ಗ್ಯಾಸ್ ಪೂರ ಯೂಸ್ ಮಲ್ಪ,
ಸೊ ಅರ್ಜೆಂಟ್ ಬೋಡುಂಡ ನಿಕ್ಲು ಗ್ಯಾಸ್ ಮನ್ಪುವಾರ್.
ಗ್ಯಾಸ್ ಸೈಡ್ ಯೂಸ್ ಮಲ್ಪ.
ಬಟ್ ನುಪ್ಪು ಕಜಿಪಂತು ದಿಕ್ಕೇಳೆ ಮನ್ಪುವಾರ್.
ದಿಕ್ಕೆಲ್ಡೆ ದಿಕ್ಕೆ ದಿಕ್ಕೆಲ್
ಮಲ್ಪ ಬರ್ಪುನ ಜನಕ್ಕೆ ದಾದ ಪನ್ಪೇರು ಮುಲ್ಪ?
ಅದಕ್ಕೆ ದುಂಬುದೇ ಒಂಜಿ ದಿಕ್ಕೆಲ್ದ ಅಡಿಗೆ ಅತ್ತ ಮಸ್ತ್ ಪಂಡ ಒಂಜಿ ರುಚಿ ಪಂಡುದು ಇರೆತ ಒಣಸು ಅಂಚ ದುಂಬುಡ್ದೆ ದಿಕ್ಕೆಲ್ದ ಮಲ್ಪೊಂದಿತ್ತಿನ ಒಂಜಿ ಒಂಜಿ ಬೇತೆ ಟೇಸ್ಟ್.
ಹ್ಮ್ ಹ್ಮ್ ಓಕೆ
ಗ್ಯಾಸ್ ಎಲ್ಲ ಮಲ್ಪುನ ಡಿಫ್ರೆನ್ಸ್ ಉಂಡು, ಉನ್ಪು ಆವಡ್ ಕಜಿಪು ಆವಡ್ ಅಂಚ ದಿಕ್ಕೆಲ್ದ.
ಓಕೆ ಅಂಚ ಬೊಕ್ಕೊಂಜಿ ಮುಲ್ಪ ಪುದರೇ ಅಮ್ಮನ ಹೋಟ್ಲ್ ಪಂದ್. ಸೊ ಈ ಅಮ್ಮನ ಹೋಟೆಲ್ ಈ ಕೆಲಸ ಮಂತೊಂದುಲ್ಲೆರ್, ಅಮ್ಮನ ಬಗ್ಗೆ?
ಅಮ್ಮನ ಬಗ್ಗೆ ತೊಂದರೆ ಇಜ್ಜಿ, ಅರ್ ಪಂಡ ಮಸ್ತ್ ಮಾತೆರ್ಗ್ಲ ಬೇಲೆದಕ್ಲ ಹೊಂದಾಣಿಕೆಡ್ ಉಪ್ಪುವೆರ್, ಬೊಲ್ಪುಗು ಬರ್ಪೆರ್ ಅಕ್ಲೆನ ಟೈಮ್ ಮಾತನ ಪಿದಾಡ್ಬೆರ್ ಬೇಲೆ ಆದ್.
ಹ್ಮ್ ಸೊ ಈ ಅಮ್ಮನ ಹೋಟೆಲ್ ಸ್ಪೆಷಾಲಿಟಿ ಇನ್ನೊಂದು ಬಾಳೆ ಎಲೆ ಊಟ. ಸೊ ಅದರ ರುಚಿಯೇ ಬೇರೆ. ಒಂದು ಕಡೆ ಆ ಒಲೆಯ ಅಡುಗೆ, ಅದ್ರ ಜೊತೆಗೆ ಈ ಬಾಳೆ ಎಲೆ ಊಟ. ಇಲ್ಲಿ ಒಬ್ರು ಸರ್ ಊಟ ಮಾಡ್ತಿದ್ದಾರೆ, ಬಹಳ ರುಚಿ ರುಚಿಯಾಗಿರುವಂತ ಊಟ. ಬಾಳೆ ಎಲೆ ಸಾಂಬಾರೆಲ್ಲ ಫುಲ್ ಆ ಕಡೆ ಈ ಕಡೆ ಹರಿದಾಡ್ತಿದೆ. ಹೇಗಿದೆ ಊಟ ಅಮ್ಮನ ಹೋಟೆಲ್ದು?
ಊಟ ಚೆನ್ನಾಗಿದೆ ಅಮ್ಮ. ಬಾಳೆ ಎಲೆ ಊಟ ಅಂತ ಹೇಳಿದ್ರೆ ಒಂದು ನೆಮ್ಮದಿ ಇರ್ತದೆ. ಹ್ಮ್, ಹಾಗೆ ಮನೆಯಲ್ಲಿ ಬಟ್ಲು ತಟ್ಟೆಯಲ್ಲಿ ಊಟ ಮಾಡ್ತೇವೆ, ಆದ್ರೆ ಬಾಳೆ ಬಾಳೆ ಎಲೆ ಇದ್ದಷ್ಟು ನೆಮ್ಮದಿ ಯಾವ್ದ್ರಲ್ಲಿ ಇರುವುದಿಲ್ಲ.
ಇನ್ನೊಂದು, ನೀವು ಇಲ್ಲಿ ಪರ್ಮನೆಂಟ್ ಕಸ್ಟಮರ್ ಅಲ್ವಾ ಈ ಹೋಟೆಲ್ಗೆ?
ಸ್ವಲ್ಪ ಇಲ್ಲಿಗೆ ಬಂದಾಗ ಒಮ್ಮೆ ಇಲ್ಲಿಗೆ ಬಂದು ಹೋಗ್ತೇವೆ ಸುಮಾರು ವರ್ಷ.
ಹೌದಾ, ಇವ್ರು ನೀವು dharmasthala ದವರು. ಇನ್ನೊಂದು, ಈ ಹೋಟೆಲ್ಗೆ ನೂರು ವರ್ಷ ಇತಿಹಾಸ ಇದೆ. ಹ- ತುಂಬಾ ಹಳೆಯ ಹೋಟೆಲ್. ಈಗ ನಮ್ಮ ಸುತ್ತಮುತ್ತ ಅದೆಷ್ಟೇ ದೊಡ್ಡ ದೊಡ್ಡ ಹೋಟೆಲ್ ಬಂದ್ರು ಕೂಡ ಈ ಹಳೆಯ ಹೋಟೆಲ್ಗೆ ಹೋದ್ರೆ ಅದರ ಖುಷಿಯೇ ಬೇರೆ ಅಲ್ವಾ?
ಹಾ, ಹಳೆತ್ತು ಅಂತ ಹೇಳಿದ ಕೈ ರುಚಿ ಅಂತೇಳಿ ಅಡಿಗೆ ಪೌಡ್ರು ಸ್ವತಃ ತಯಾರು ಮಾಡಿ ಎಲ್ಲ ಬಡಿಸ್ತಾರೆ.
ಹಾ.
ಪೌಡ್ರು ಮಿಕ್ಸ್ ಯಾವ್ದು ಇರುವುದಿಲ್ಲ ಹಾಗೆ.
ಯಾವ್ದು ಇರೋದಿಲ್ಲ. ಸೊ ಶುದ್ಧವಾಗಿ.
ಮನೆ ಅದೇ ಶುದ್ಧ ಇದ್ರಲ್ಲಿ ಮನೆಯಲ್ಲಿ ಇದು ಮಾಡಿ ಎಲ್ಲರಿಗೂ ಬಡಿಸ್ತಾರೆ. ಹಾಗಾಗಿ ಒಂದು ಅಮ್ಮನ ಎಲೆ ಊಟ ಮಾಡ್ಕೊಂಡು ಹೋಗುವಂತ ಆಗ್ತದೆ.
ಓಕೆ, ಸೊ ಮನೆಗೆ ಬಂದಾಗೆ ಆಗುತ್ತೆ ನಿಮ್ಗೆಲ್ಲ.
ಆ, ಮನೆಗೆ ಬಂದ ಹಳೇದಾದ್ರು ಸಹ ಮನೆಗೊಮ್ಮೆ ಬಂದು ಹೋದಾಗೆ ಆಗ್ತದೆ.
ಸೊ ಇವತ್ತು ನಾವು ಈ ಅಮ್ಮ ಹೋಟ್ಲಿಗೆ ಬಂದ್ವಿ ಶೂಟ್ ಮಾಡೋಕ್ಕೋಸ್ಕರ, ಇದರ ವಿಶ್- ವಿಶೇಷದ ಬಗ್ಗೆ ಹೇಳೋಕ್ಕೋಸ್ಕರ. ಬಟ್ ವಿಶೇಷವಾಗಿ ಇವತ್ತು ಇಲ್ಲಿ ಸ್ಪೆಷಲ್ ಗೆಸ್ಟ್ ಇದ್ದಾರೆ ಒಬ್ರು ಶೈಲೇಶ್ ಸರ್. ಅವ್ರ ಬಗ್ಗೆ ಗೊತ್ತೇ ಇದೆ ಎಲ್ಲರೂ ಕೂಡ, ಹೇ ಯಾರು ಏನು ಅನ್ನೋದು. ಇನ್ನೊಂದು ಅವರ ಫ್ರೆಂಡ್ ರಮೇಶ್ ಸರ್, ಇವರು ವಿಶೇಷವಾಗಿ ಸೈಂಟಿಸ್ಟ್ ಕೂಡ ಹೌದು. ಜೊತೆಗೆ ಮುಂಡಾಜೆ ಅವರು ನಮ್ಮ ಊರಿನವರು. ಇದೀಗ ಈ ಶೈಲೇಶ್ ಸರ್ ಜೊತೆ ಸೇರ್ಕೊಂಡು ಈ ಹೋಟ್ಲು ಬಂದರೆ ಊಟವನ್ನ ಮಾಡ್ತಾ ಇದ್ದಾರೆ. ಸೊ ಇನ್ನು ಕೂಡ ರುಚಿ ನೋಡಿಲ್ಲ.
ರುಚಿ ನೋಡಿಲ್ಲ ಇನ್ನು.
ಓಕೆ, ಈ ಹೋಟ್ಲ್ ನೋಡಿದ್ರೆ ನಿಮ್ಗೆ ಹೇಗೆ ಅನಿಸ್ತು ಸರ್?
ತುಂಬಾ ಮೊದಲು ಬರ್ತಿದ್ದೆ ನಾನು ujire ಕಾಲೇಜಿಗೆಲ್ಲ ಹೋಗ್ತಾ ಇರುವಾಗ. ಆ ಆವಾಗಿಂದ ಹೀಗೆ ಇದೆ, ಇನ್ನು time stand still mostly.
okay, ಸೊ ತುಂಬಾ ಫೈವ್ ಸ್ಟಾರ್ ಹೋಟ್ಲು, ದೊಡ್ಡ ದೊಡ್ಡ ಹೋಟೆಲ್ ಆಗುತ್ತೆ, ಆದ್ರೆ ಇಂಥ ಹೋಟೆಲ್ ಸಿಗೋದು ಅಪರೂಪ.
ಯಾ,
ಬಟ್ ನಮ್ಮ ಉಜಿರೆಯಲ್ಲಿ ಇದೆ, ನೂರು ವರ್ಷ ಇತಿಹಾಸ ಕೂಡ ಇದೆ.
ಹೌದು,
ಇಲ್ಲಿ ಸಿಗುವಂತ ಊಟ ತುಂಬಾ ಶುದ್ಧ, ಜೊತೆಗೆ ಒಲೆಯಲ್ಲೇ ಮಾಡ್ತಾರೆ, ಅದು ತುಂಬಾ ಸ್ಪೆಷಲ್ ಇಲ್ಲಿ.
ಕರೆಕ್ಟ್, ಹೌದು. ಸೊ ಯಾವ ಫೈವ್ ಸ್ಟಾರ್ ಹೋಟೆಲ್ಗೆ ಹೋದ್ರು ನಮ್ಮ ಊರಿನ ಹೋಟೆಲ್ ಒಂದು ರುಚಿ ಬೇರೆನೆ, ಮತ್ತೆ ಅದ್ರದ್ದು ಆಂಬಿಯನ್ಸ್ ಬೇರೆ.
ಹ್ಮ್
ಏನೋ ನಾವು ಏನೇ ಏನ್ ಬೇ- ಏನ್ ಟಾಪಿಕ್ ಕೂಡ ಮಾತಾಡ್ಬೋದು, ಬಟ್ ನೀವು ಫೈವ್ ಸ್ಟಾರ್ ಹೋಟೆಲ್ ಹೋದ್ರೆ ಕೆಲವೊಂದೆಲ್ಲ ವಿಷಯ ಮಾತಾಡ್ಲಿಕ್ಕೆ ಆಗೋದಿಲ್ಲ ಅಲ್ಲಿ.
okay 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 so ಇದು ಹೋಮ್ ಹೋಮ್ಲಿ ಅಟ್ಮಾಸ್ಫಿಯರ್ ಕೂಡ ಇದೆ.
ಯಾ, ಹೌದು ಹೌದು ಹೌದು. ಯಾ, ನನ್ಗೆ ಇದೊಂಥರ ಹೋಮ್ ಕಮಿಂಗ್.
So yes yes
ಉಜಿರೆಯಲ್ಲಿ ಆಲ್ಮೋಸ್ಟ್ ಇಂಚು ಇಂಚು ಗೊತ್ತಿದೆ ನಮ್ಗೆ.
<laughs> so S D M student ಕೂಡ ಹೌದು.
ಹೌದೌದು, ನಾವು ನೈಂಟಿ ಟೂ ಬ್ಯಾಚ್ ನಂದು.
ಓಕೆ
ಯಾ, ಆಮೇಲೆ ಪೋಸ್ಟ್ ಗ್ರಾಜುಯೇಷನ್ ಮಾಡಿ ಜರ್ಮನಿಯಲ್ಲಿ ಪಿ ಎಚ್ ಡಿ ಮಾಡಿ, ಆಮೇಲೆ ಒಂದು ಹತ್ತು ಹದಿನೈದು ವರ್ಷ ಹೊರಗಡೆ ಇದ್ದೆ. ಈಗ ನಾನು ವೆಲ್ಲೂರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂತ ಒಂದು ಯೂನಿವರ್ಸಿಟಿ ಇದೆ ತಮಿಳ್ನಾಡಲ್ಲಿ, ಅದರಲ್ಲಿ ಪ್ರೊಫೆಸರ್ ಆಗಿದ್ದೀನಿ.
ಹೌದು. Okay sir, thank you sir.
Yeah, sure sure thank you so much.
Sir ಊಟ ಮಾಡಿ sir, ಅದನ್ನ ಕಾಯ್ಸೋದು ಬೇಡ. So ಇನ್ನು ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಇರ್ ಮುಲ್ಪದಾರೆ ಮುಲ್ಪ ಬರೊಂದು ಪೊರತೆ.
ಒಂದು ಎಂಕ್ಲೆಗ್ ಇಂಚ ಪಂಡ ಇಲ್ಲದ ಅಮ್ಮನ ನೆನಪ ಅನಗ ಪಿರ ಇಡೆಗೆ ಬರ್ಪುನ. ದಾಯೆ ಪಂಡ ಮೂಲು ಎಂಚ ತಿಕ್ಕುಂಡು ಪಂಡ ಇಲ್ಲದ ಒಣಸ್ದ ಲೆಕ ಐತ ಒಟ್ಟುಗು ಎಂಕ್ಲು ದಾಯೆ ಬರ್ಪ ಪಂಡ ಮುಲ್ತ ಇಪ್ಪುನಕ್ಲೆನ ಪ್ರೀತಿಗಾದ್ ಬರ್ಪ. ಅಕ್ಲ ಒಣಸು ಬಳಸುನ ಆವಡ್ ಬತ್ತದ್ ಕೊಜಪು ಬೋಡ ಒಂದು ಅಲೆ ಬೋಡ ಅಲೆ ನನ್ಲ ಬರ್ಲೆ ಸರ್ ಪಂದ್ ಅತ್ತಂಡ ಎಕ್ಸ್ಟ್ರಾ ದಾಯ್ತ ಬೋರ್ಡು ಪನ್ಪುನ ಪಂಡ ಇಲ್ಲಲ್ ಬತ್ತಿನ ಅತಿಥಿಲೆಗ್ ಎಂಕ್ಲು ಎಂಚ ಟ್ರೀಟ್ ಮಲ್ಪ ಅಂಚನೆ ಮಕ್ಳು ಟ್ರೀಟ್ ಮನ್ಪೆರ್.
ಹ್ಮ್ ಹ್ಮ್
ಆ ಖುಷಿಗಾದ್ ಇಲ್ಲಲ್ಲಿ ಇತ್ತೆ ಒಂಜಿ ಮೆಸೇಜ್ ಪಾಡ್ನಿ ನೀವು ಒಣಸು ಬರ್ಪುಜಿ ಪಂದ್ ಮೆಸೇಜ್ ಪಾಡ್ದು ಇಡೆಗ್ ಬಲ್ತ ಬರ್ಪುಂಡು ಅಂಚ ಅಂಚಿತ ನಂಜಿ ಖುಷಿ ಕೊರ್ಪುಂಡು. ಪಂಡ ಈ ಎನ್ವಿರಾನ್ಮೆಂಟ್ ಐಡ್ದಲ ಖುಷಿ ಕೊರ್ಪುಂಡು. ಪಂಡ ಪರ ಇಲ್ಲದಿಲ್ಲ ಇಂಕ್ಲು ಒಂಜಿ ಒಣಸು ಮಲ್ತೊಂದುಲ್ಲ ಪನ್ಪುನ ಒಂಜಿ ಖುಷಿ ಇಪ್ಪುಂಡು. ಐಕಾದ್ ಬರೊಂದಿಪ್ಪ.
ಈತ ನಾವು ಬಿನ್ನೆರ್ಲಕ ಪೋಂಡಲ್ಲ ಮಲ ಮಲ ಸ್ಲ್ಯಾಬ್ the ಇಲ್ಲದಲ್ ಪೋನಸ್ ಮನ್ಪುವ, ಡೈನಿಂಗ್ ಟೇಬಲ್ ಒನಸ್ ಮನ್ಪುವ, ಅಲ್ಪ ಪೂರ ಆ ಒಂಜಿ ಟೇಬಲ್ ಟೇಬಲ್ ನಮ್ಮ ಬೇತೆ ಬೇತೆ ಒಂಜಿ ಪ್ಲೇಟ್ಸ್ ಅಂಚೆ ಯೂಸ್ ಮಾಡುವ.
ಹಾ.
ಬಟ್ ಮೂಲ ಬತ್ತಿನ ಬಾರದೆ ಇರೆ ಉಂಡು. ಆ ಪಂಡ ಅಮ್ಮನೇ ಮಂತ್ ಕೊರ್ಲೆಕ ಉಪ್ಪುಂಡು.
ಅವೇ ಐಡ್ದಲ ಹೋಮ್ಲಿ ಫೀಲಿಂಗ್. ಅಕ್ಲೆ ಎಂಕ್ಲೆನ ಒಂಜಿ ಟ್ರೀಟ್ ಮಲ್ಪುನ ಉಂದುಂಡತೆ ಬಾರಿ ಒಂಜಿ ಮೋಕೆಡ್ ಎದ್ಕೊಂದು ಎಂಚೊಲ್ಲರ್ ಒಂದ್ ಕೇಣ್ಣ ಅವು ಸ್ಟಾರ್ ಹೋಟೆಲ್ ಆ ಒಂಜಿ ಒಂದಿ ಇಪ್ಪುಜಿ, ಆತ್ಮೀಯತೆ ಇಪ್ಪುಜಿ. ಅಕ್ಲೆ ಒಂಜಿ ಫುಲ್ ಒಂಜಿ ಕ್ಯಾಶುವಲ್ ಆದ ಒಂಜಿ ಅದು ಫಾರ್ಮಾಲಿಟೀಸ್ ಅಲ್ಲಿ ಜಾಸ್ತಿ ಇಪ್ಪುಂಡು. ಮೂಲ ಅಂಚಾತ್ ಒಂಜಿ ಪ್ರೀತಿಡ್ ಬಲೆ ಕುಲ್ಲುಲೆ ಒಂದ್ ಪೇರತ ಐಕಾದ್ ಬರ್ಪುಂಡು.
ಸೊ ಇಲ್ಲಿ ವಿಶೇಷವಾಗಿ ಯಾರಾದ್ರೂ ಫ್ರೆಂಡ್ಸ್ ಬಂದಾಗ ತುಂಬಾ ಮಂದಿ ದೊಡ್ಡ ದೊಡ್ಡ ಹೋಟ್ಲ್ಗೆ ಹೋಗ್ತಾರೆ, ಬಟ್ ಇವರು ಅವರ ಫ್ರೆಂಡ್ ಅನ್ನ ಕರ್ಕೊಂಡು ಈ ಒಂದು ಅಮ್ಮ ಹೋಟ್ಲ್ ಬಂದಿದ್ದಾರೆ, ಅದು ತುಂಬಾ ಸ್ಪೆಷಲ್ ಇಲ್ಲಿ. ಸೊ ಇದು ಒಬ್ರಿಗೆ ಮಾದರಿ ಕೂಡ ಹೌದು, ಯಾಕಂದ್ರೆ ಫ್ರೆಂಡ್ಸ್ ಬಂದ ಕೂಡಲೇ ದೊಡ್ಡ ದೊಡ್ಡ ಹೋಟ್ಲ್ಗೆ ಹೋಗ್ಬಿಟ್ಟು ಅವರಿಗೆ ನಾವು ಚೆನ್ನಾಗಿ ಟ್ರೀಟ್ ಮಾಡುವ ಅನ್ನೋದಲ್ಲ, ಬಟ್ ಒಳ್ಳೆ ಊಟ ಕೊಡೋದು ಸ್ಪೆಷಾಲಿಟಿ. ಸೊ ಇವತ್ತು ನೀವು ನಿಮ್ಮ ಫ್ರೆಂಡ್ ಅನ್ನ ಕರ್ಕೊಂಡು ಇಲ್ಲಿ ಬಂದಿದ್ದೀರಾ, ಸೊ ನಿಮ್ಮ ನಿಮ್ಮ ಆತ್ಮೀಯರು ಕೂಡ ಹೌದು. ಸೊ ಎಷ್ಟು ಖುಷಿ ಇದೆ ಇಲ್ಲಿ?
ತುಂಬಾ ಖುಷಿ ಇದೆ. ಒಂದು ಫೋನ್ ಮಾಡಿದ್ದೆ ಬರುವಾಗ್ಲೇ, ಉಜಿರೆಯಲ್ಲಿ ಒಂದು ಊಟ ಮಾಡೋಣ ಅಂತ. ಯಾಕೆ ನನ್ನ ಸಡನ್ ಆಗಿ ನೆನಪಾಗಿದ್ದು ಉಜಿರೆಯಲ್ಲಿ ಅವನು ಅಂದ್ರೆ ನನ್ನ ಕ್ಲಾಸ್ಮೇಟ್ ಅವನು ಅವನು ನನ್ನ ನಾವು ಇಲ್ಲಿಗೆ ಬರ್ತಿದ್ದೆವು ಆ ಟೈಮಲ್ಲಿ. ಪುನಃ ಒಮ್ಮೆ ಅವನಿಗೆ ನೆನಪು ಮಾಡುವ, ನಾವು ಹೇಗಿದ್ದೆವು ಅಂತ ಹೇಳೋ ರಿಕಾಲ್ ಮಾಡುವ ಅಂತ ಹೇಳಿ ಪುನಃ ಕರ್ಕೊಂಡು ಬಂದೆ. ಆಕ್ಚುಲಿ ನಮ್ಮ ಪ್ಲಾನ್ ಬೇರೆ ಇತ್ತು, ಅದರ ಬದಲು ಇಲ್ಲಿಗೆ ಬಂದಿದ್ದೇವೆ.
ಓಕೆ.
ಯಾಕೆ ಬಂದಿದ್ದೇವೆ ಅಂತ ಹೇಳಿದ್ರೆ ಅದೇ ಹಳೆ ನೆನಪುಗಳು.
ನಮ್ಗೆ ನಮ್ ಇನ್ನು ನಮ್ಗೂ ಸಿಗ್ಬೇಕಿತ್ತು ನೀವು.
ಹಾಗೆ. Okay, thank you, thank you.
okay sir, ಊಟ ಮಾಡಿ sir. Thank you. So ಇಲ್ಲೊಬ್ರು ಊಟಕ್ಕೋಸ್ಕರ ಬಂದಿದ್ದಾರೆ. ಅಮ್ಮ, ಇರ ಪುದರ್?
ಸೋಮು.
ಸೋಮು. ಸೊ ಈ ಅಮ್ಮನ ಹೋಟ್ಲು ಬೈದರು. ಈ ಅಮ್ಮನ ಹೋಟ್ಲದ ಒನಸು ಎಂಚ ಉಂಡು?
ಅಮ್ಮನ ಹೋಟೆಲ್ ಒಣಸು ತೊಂದರೆ ಬಾರಿ ಚಂದ ಉಂಟು.
ಬಾರಿ ಚಂದ ಉಂಟು.
ಹ್ಮ್.
ಸೊ ನೀವು ಇಲ್ಲಿ ಊಟ ಮಾಡಿದಾಗ, ಟೇಸ್ಟ್ ನೋಡಿದಾಗ ಹೇಗೆ ಅನಿಸುತ್ತೆ? ಅಮ್ಮನ ಬಗ್ಗೆ ಏನ್ ಹೇಳ್ತೀರಾ?
ಅಮ್ಮನ ಬಗೆಟ್ ಅಮ್ಮ ಬದುಕವರಂದು ಎಂಕ್ಲ ನೆನ್ಸೊಂಡೆ ಪೂರ.
ಹಾ
ಅಮ್ಮನ ಹೋಟ್ಲಿಗೆ ಬತ್ತಿ ಬುಕ್ಕ ಸುಮಾರು ವರ್ಷ ಮುಂಚೆ ಬರ್ಪೇನೆ.
ಹಾ
ಬತ್ತದ ಒಂಜಿ ಒಣಸು ಮಲ್ತಂಡ ಆರೆ ಎಂಕ್ ಬೇನೆ ದುಡ್ಡುಲ ದೆತೊನೆರ್ ಪೂರ ಫ್ರೀ.
ಹಾ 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 ಫ್ರೀ ಕೊರ್ಪೇರು.
ಬಯ್ಯಡ್ ಪೋನ ತಿಂಡಿ ಒಣಸು ಪೂರ ಎಂಕ್ ಫ್ರೀ.
ಹಾ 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 ಅಂಚದ್.
ಆ ಬೇಲೆಗ್ಲ ಬರ್ಪೆ ಪಂಡಲ ಅಂಚ.
ಸೊ ಇದು ಬೇಲೆ ಮನ್ಪೋರ ಆರೆಗ್ಲಿಗ್ ಬಂಜಿ ದಿನಕ್ಕೆ ಒಂಜಿ ಒನಸ್ ಕೊರ್
ಹ್ಮ್. ಅಂದ್ ಬೇಲೆ ಬೇಲೆ ಕೊರ್ ಬೇಲೆ ಮಲ್ತಂಡ ಎಂಕ್ ಸಂಬಳ ಕೊರ್ಪೆರ್.
ಅಂದ್ ಅಂದ್. ಸೊ ಇಂಚಿನ ಹೋಟ್ಲುಡು ಈರು ಒಂಜಿ ಒಣಸ ಬರ್ಪಾರು, ಮುಲು ಬೇಲೆ ಮನ್ಪುವರು, ಏತ್ ಖುಷಿ ಕೊರ್ಪುಂಡು ಈರೆಗ್?
ಬಾರಿ ಖುಷಿ ಆಪುಂಡು, ಬಾರಿ ಖುಷಿ ಆಪುಂಡು ಎಂಕ್ ಅರೆಡ ಖುಷಿ ಇತ್ತುದು.
ಹ್ಮ್. ಇಲ್ಲಡೆ ಇಲ್ಲಡೆ ಮತ್ಲೆಕ ಆಪುಂಡ ಬೇಲೆ?
ಅಂದ್ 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 ಆರ್ನ ಹೋಟೆಲ್ ಬತ್ತಂಡ ಜಿನಂಡ ಎಂಕ್ ಒಂಜಿ ದಿನ ಆಂಡಲ ಸರಿ ಆಪುಜಿ.
ಇಲ್ಲಡೆ ಮತ್ಲೆಕ ಆಪುಂಡು. ಬರೋಡೆ.
ಬರೋಡೆ.
ಆತು ಒಂಜಿ ಆತ್ಮೀಯತೆ ಉಂಟು.
ಅಂದ್.
ಇಲ್ಲಿ ನೋಡ್ಬೋದು, ಈ ಒಂದು ಹಳೇ ಕಾಲದ ಕಬಾಟ್, ಅದ್ರೊಳಗಡೆ ಬನ್ಸ್, ಬಜಿಲ್, ನೀರುಳ್ಳಿ ಬಜೆ, ಆಮೇಲೆ ಅಂಬ ಚಟ್ಟಂಬಡೆ, ಪೋಡಿ, ಗೋಳಿ ಬಜೆ ಎಲ್ಲವೂ ಕೂಡ ಇದೆ. ಸೊ ಬಂದಂತವರಿಗೆ ಊಟ ಮಾತ್ರ ಅಲ್ಲ, ಸೊ ಬೇರೆ ಬೇರೆ ತಿಂಡಿ ಇದ್ರೆ ಅದರ ಕೂಡ ಇಲ್ಲಿ ವ್ಯವಸ್ಥೆ ಮಾಡಿದೆ. ಅದಕ್ಕೋಸ್ಕರ ಹಳೇ ಕಾಲದ ಕಬಾಟ್ ಕೂಡ ಇದೆ. ಇನ್ನು ವಿಶೇಷವಾಗಿ ಆಗ್ಲಿಂದ ನಾವು ಅಮ್ಮನ ಹೋಟ್ಲು, ಅಮ್ಮನ ಹೋಟ್ಲು, ಎಲ್ಲರೂ ಕೂಡ ಅಮ್ಮ ಅಮ್ಮ ಅಂತ ಹೇಳ್ತಾರೆ. ಯಾರನ್ನ ಹೇಳ್ತಾರೆ? ಇವರೇ ಜ್ಯೋತಿ ಅಮ್ಮ. ಸೊ ಅಮ್ಮ, ಏನೋ ಒಂದು ಹೋಟ್ಲು, ನಿಮ್ದೊಂದು ಹೋಟ್ಲು, ಅಮ್ಮ ಹೋಟ್ಲು ಅಂತ ಎಲ್ಲರೂ ಕೂಡ ಕರೀತಾರೆ. ಈ ಹಿಂದೆ ಮಂಜುನಾಥರ ಹೋಟ್ಲು ಅಂತ ಕರೀತಾ ಇದ್ರು, ಇದೀಗ ಅಮ್ಮನ ಹೋಟ್ಲು ಅಂತಾರೆ. ಸೊ ಆ ಅಮ್ಮ ಅಂತ ಕರ್ಕೊಂಡು ಇಲ್ಲಿ ಬರ್ತಾರಲ್ಲ ಹೆಸರ ಹೇಳ್ಕೊಂಡು, ಎಷ್ಟು ಖುಷಿ ಆಗ್ತದೆ ನಿಮ್ಗೆ?
ಇಡೀ ಊರಿನವರಿಗೆಲ್ಲ ಅಮ್ಮ ಅಮ್ಮ ಅಂತ ಕರೆಯುದು.
ಓಕೆ.
ಎಲ್ರಿಗೂ ಅಮ್ಮ ಆಗಿದ್ದೇನೆ ನಾನು.
<laughs> ಸೊ ತುಂಬಾ ವರ್ಷ ಆಯ್ತು.
ಹ್ಮ್.
ಈ ಹಿಂದೆ ನಿಮ್ಮ ಮಾವ ಅವರೆಲ್ಲ ಸೇರ್ಕೊಂಡು ಇಲ್ಲಿ ಅಡಿಗೆಯನ್ನ ಮಾಡ್ತಾ ಇದ್ರು, ಅವರೇ ಕೈ ಅಡಿಗೆ ಮಾಡ್ಕೊಂಡು ಇಲ್ಲಿ ಊಟ ಬಡಿಸ್ತಾ ಇದ್ರು. ಇವಾಗ ಓಕೆ, ಎಲ್ರು ಕೂಡ ಆ ಒಂದು ಆಗೋದಿಲ್ಲ, ಕೆಲಸದವರಿದ್ದಾರೆ. ಸೊ ಇಲ್ಲಿ ಏನೆಲ್ಲ ಸ್ಪೆಷಲ್ ಆಗಿ ಊಟ ಸಿಗುತ್ತೆ?
ಈಗ ಸ- ಉ- ಬೆಳಿಗ್ಗೆ ತಿಂಡಿ ಕಡಲೆ ಇದೆ, ಉಪ್ಪಿಟ್ಟು, ಮಸಾಲೆ, ಇದು ಕಡಲೆ ಅವಲಕ್ಕಿ, ಪಲಾವ್ ಇದೆ, ಪೂರಿ, ಬನ್ಸು, ಚಪಾತಿ.
ಹ್ಮ್
ಆ, ಇದು ಬಾಳೆ ಎಲೆ ಊಟ ಇದೆ, ಬಾಳೆ ಎಲೆ ಊಟ.
ಹ್ಮ್ ಓಕೆ
ಮತ್ತೆ ಎಲ್ಲ ಲೋಕಲ್ಸ್ ಎಲ್ಲ ಬರ್ತಾರೆ ಇಲ್ಲಿಗೆ, ಹಳೆಯ ಹೋಟ್ಲ್ ಇದ್ದಾಗೆ.
ಓಕೆ. ಸೊ ದಿನಕ್ಕೊಂದು ಎಷ್ಟು ಜನ ಬರ್ತಾರೆ ಇಲ್ಲಿಗೆ?
ಹ್ಮ್. ಲೆಕ್ಕ ಅಂದ್ರೆ ಸಹ ಈ ಜನ ಲೆಕ್ಕನೇ ಇಲ್ಲ ನಮ್ಗೆ.
ಲೆಕ್ಕನೇ ಇಲ್ಲ. ಸೊ ಇಂಥ ಒಂದು ಹೋಟ್ಲಲ್ಲಿ ನೀವು ಈ ಒಂದು ಮನೆಗೆ ನೀವು ಸೊಸೆಯಾಗಿ ಬಂದಂತವರು, ಈಗ ಸುಮಾರು ವರ್ಷದಿಂದ ಈ ಹೋಟೆಲ್ ಕೆಲಸ ಮಾಡ್ತಾ ಇದ್ದೀರಾ.
ಏ ಮೂರು ಜನ ಪಾರ್ಸೆಲ್. ಏನು?
ಮೂಜಿ ಮನಸ್ಸು ಪಾರ್ಸೆಲ್. <laughs> ಎಷ್ಟು ಖುಷಿ ಇದೆ, ಎಷ್ಟು ಖುಷಿ ಇದೆ ಇಂಥ ಹೋಟ್ಲ್ ನೀವು ಒಂದು ಇರೋದ ಮಾಲೀಕರಾಗಿ.
ಏನು? ಹೌದು, ನಂಗೆ ತುಂಬಾ ಖುಷಿ ಆಗ್ತದೆ.
ಹಾ ಓಕೆ. ಬರುವಂತವ್ರು ಎಲ್ಲ ಊಟ ಮಾಡ್ಕೊಂಡು ಏನ್ ಹೇಳ್ತಾರೆ? ಏನ ಕೈಟ್ಟ ಈ
ಎಲ್ಲರೂ ಖುಷಿಯಾಗಿ ಹೋಗು, ಎಲ್ಲರೂ ಖುಷಿಯಲ್ಲೇ ಹೋಗ್ತಾರೆ ಊಟ ಮಾಡಿಕೊಂಡು.
ಓಕೆ. ಸೊ ಇಲ್ಲಿ ಮುಖ್ಯವಾಗಿ ನಾವು ಕೂಡ ನೋಡಿದ್ವಿ, ಒಂದು ಬಾಳೆ ಎಲೆ ಊಟ, ಅದು ಇನ್ನೊಂದು ಹಂಚಿನ ಇರ- ಇರುವಂತಹ ಮನೆ ಮನೆ ತರ ಇದೆ. ಸೊ ಹಿಂದೆ ಇದು ಮನೆಯಾಗಿತ್ತ?
ಆಯ್ತು, ಮೊದಲು ಮನೆ ಇತ್ತು, ಮನೆ ಹೋಟೆಲ್ ಒಟ್ಟಿಗೆ ಇತ್ತು.
ಹ್ಮ್ ಹ್ಮ್
ಈಗ ಮತ್ತೆ ಮನೆ ನಾವು ಅಲ್ಲಿ ಕಟ್ಟಿದ್ದೇವೆ, ಕಾಲೇಜ್ ಹತ್ರ.
ಬೇರೆ ಕಡೆ ಮನೆ ಮಾಡಿದ್ರೆ ಕಂಪ್ಲೀಟ್ ಆಗಿ ಇದೀಗ ಈ ಹೋಟ್ಲ್ಗೋಸ್ಕರ ಮೀಸಲಿದೆ.
ಹೌದು.
ಓಕೆ. ಇನ್ನೊಂದು ಒಲೆಯಲ್ಲೇ ಇಲ್ಲಿ ಅಡಿಗೆ ಆಗೋದು. ಸೊ ಬೆಳಗ್ಗೆ ಎಷ್ಟು ಗಂಟೆಗೆಲ್ಲ ಶುರು ಆಗುತ್ತೆ ಕೆಲಸ?
Six o'clock,
six ಓ ಕ್ಲಾಕ್ ಶುರು ಆಗುತ್ತೆ. ಸೊ ಎಷ್ಟು ಹೊತ್ತಿಗೆ ಮುಗಿಯುತ್ತೆ ಎಲ್ಲ ಕೆಲಸ?
seven o'clock.
ಕ್ಲೋಸ್ ಆಗುತ್ತೆ. ಸೊ ಎಷ್ಟು ಜನ ಕೆಲಸದವರು ಇದ್ದಾರೆ ಇಲ್ಲಿ?
ಇಲ್ಲಿ ಒಂದು ಎಂಟು ಹತ್ತು ಜನ ಇದ್ದಾರೆ ಅಂತ, ಹತ್ತು ಜನ ಇದ್ದಾರೆ.
ಓಕೆ, ಹತ್ತು ಜನ ಇದ್ದಾರೆ. ಸೊ ಬಂದಂತವರೆಲ್ಲ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು, ಮಜ್ಜಿಗೆ ಆಗಿರ್ಬೋದು, ಆ ರಸಂ ಎಲ್ಲ ಕುಡ್ಕೊಂಡು ಹೋದಾಗ ಅದು ತೇಕೊಂಡು ಹೋಗ್ತಾರೆ. ಬಿಲ್ ಅಂದ್ರೆ ಬಿಲ್ ನೀವು ಇಲ್ಲದೆ ಇದ್ರು ಕೂಡ ನಾವು ನೋಡಿದ್ವಿ, ನೀವು ಇಲ್ಲಿ ಇರೋದಿಲ್ಲ, ಬಟ್ ಬಂದಂತವ್ರು ಇಲ್ಲೇ ದುಡ್ಡನ್ನು ಇಟ್ಕೊಂಡು ಇಟ್ಬಿಟ್ಟು ಹೋಗ್ಬಿಡ್ತಾರೆ. ಸೊ ಅಷ್ಟೊಂದು ನಂಬಿಕೆ ಇದೆ.
ಹೌದು, ತುಂಬಾ ನಂಬಿಕೆ ನನ್ನ ಮೇಲೆ ಎಲ್ರಿಗೂ.
ಓಕೆ, ಹಾ ಹಾ
ಅವ್ರು ಯಾರು ಅನ್ಯಾಯ ಮಾಡುದಿಲ್ಲ, ಎಲ್ಲ ಕ್ಯಾಶ್ ಬಿಟ್ಟು ಹೋಗ್ತಾರೆ ಇಲ್ಲಿ.
ಹೌದು. ಸೊ ಅಮ್ಮನಿಗೆ ಯಾರ್ದು ಅನ್ಯಾಯ ಮಾಡ್ತಾರ?
<laughs>
ಸೊ ನಿಮ್ಮನ್ನ ಅಮ್ಮ ಅಂತ ಹೇಳ್ಬಿಟ್ಟು ಇಲ್ಲಿ ಕರೀತಾರೆ.
ಹೌದು,
ಸೊ ಒಂದು ಇಲ್ಲಿ ಯಾವ್ದು ನೀವು ಬೋರ್ಡ್ ಹಾಕಿಲ್ಲ, ಸೊ ಬೋರ್ಡ್ ಅವಶ್ಯಕತೆ ಬೇಡ ಅಲ್ಲ,
ಬೋರ್ಡ್ ಬೋರ್ಡ್ ಇಲ್ಲ, ಬೋರ್ಡ್ ಅವಶ್ಯಕತೆ ಇಲ್ಲ.
ಯಾಕಂದ್ರೆ ಎಲ್ರಿಗೂ ಆಲ್ಮೋಸ್ಟ್ ಈ ujire ಆಗಿರ್ಬೋದು, belthangaddy ತಾಲೂಕಿನ ತುಂಬಾ ಮಂದಿಗೆ ಗೊತ್ತು ಈ ಒಂದು ಹಮ್- ಅಮ್ಮ ಹೋಟೆಲ್ ಬಗ್ಗೆ.
<laughs>
ಸೊ ಹಿಂದೆ ಮಂಜುನಾಥರ ಹೋಟೆಲ್ ಅಂತ ಕರೀತಾ ಇದ್ರು, ಇದೀಗ ಅಮ್ಮ ಅಂತ ಕರೀತಾರೆ. ಹಾಗಾಗಿ ಯಾರಿಗೆಲ್ಲ ಈ ಆ, ಅಮ್ಮನ ಕೈ ಊಟ ಮಾಡ್ಬೇಕು, ಸೊ ಕೆಲವರು ಕೆಲಸದ ನಿಮಿತ್ತ ಯಾವ್ಯಾವ ಊರಿಂದ ಇಲ್ಲಿ ಬಂದಿರ್ತಾರೆ, ಅವರಿಗೆ ಅಮ್ಮನ ನಾವು ನೆನಪಾದ್ರೆ, ಅಮ್ಮನ ಕೈ ಊಟ ನೆನಪಾದ್ರೆ ಅವ್ರು ಇಲ್ಲಿ ಬರ್ಬೋದು, ಊಟವನ್ನ ಮಾಡ್ಬೋದು. ಬಾಳೆ ಎಲೆ ಊಟ, ಶುದ್ಧವಾದ ಊಟ, ಒಲೆಯ ಊಟ. ಸೊ ಹಾಗಾಗಿ ಇಲ್ಲಿ ಬಂದ್ರೆ ಖಂಡಿತವಾಗಿ ಕೂಡ ನಿಮ್ಗೆ ಯಾವುದೇ ಒಂದು ಬೇಜಾರಾಗಲ್ಲ. ಬಟ್ ಬಟ್ ನಿಮ್ಗೆ ಒಂದು ಫುಲ್ ಖುಷಿ, ಸಂತೃಪ್ತಿ, ಒಂದು ಕಡೆ ಹೊಟ್ಟೆ ತುಂಬಿದ ಸಂತೃಪ್ತಿ, ಇನ್ನೊಂದು ನಿಮ್ಗೆ ಆ ರುಚಿ ಸಂತೃಪ್ತಿ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ಆಯ್ತು ಶೆಟ್ಟಿ ಬಳದ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ujire, belthangaddy.